Friends, welcome to Money Energy 369. ನಾನು ನಿಮ್ಮ Chandanashree, money energy coach, numerologist and also you certified Ho'oponopono healer. Friends, ನಾನು ತುಂಬ ತುಂಬ ಅದ್ಭುತವಾಗಿದ್ದೀನಿ, ಮಿರಾಕ್ಲಸ್ ಇದ್ದೀನಿ, ವಂಡರ್ಫುಲ್ ಆಗಿದ್ದೀನಿ, ಸೂಪರ್ಬ್ ಆಗಿದ್ದೀನಿ. ನೀವೆಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ದಯವಿಟ್ಟು I am fine ಅಂತ ಮಾತ್ರ ಕಮೆಂಟ್ ಮಾಡಬೇಡಿ. I am fine, fine ಅನ್ನೋ ಪದ ಎಲ್ಲಿ ಉಪಯೋಗಿಸ್ತೀವಿ? ಏನಾದರೂ ಫೈನ್ ಅಂದರೆ ಏನು? ದಂಡ, ಕನ್ನಡದಲ್ಲಿ ದಂಡ, I think correct ಅಂತ ಅನ್ಸುತ್ತೆ. ಅಂದರೆ ನಾವು ಏನಾದರೂ ಸಿಗ್ನಲ್ನ ಪಾಸ್ ಆಗಿಬಿಡ್ತೀವಿ, ಅಥವಾ ಎಲ್ಲ ಕಾಲೇಜಿಗೆ ಲೇಟ್ ಹೋಗಿ, ಅಥವಾ ಕೆಲವೊಂದು ಫೀಸ್ಗಳು ಕಟ್ಟಬೇಕಾದ್ರೆ ಬೇಗ ಕಟ್ಟಿಲ್ಲ, ಡಿಲೇ ಆಗಿದೆ, ಆವಾಗ ನಾವು ಏನು ಮಾಡ್ತೀವಿ? ಫೈನ್ನ ಕಟ್ತೀವಲ್ವ? ಫೈನ್ ಅಂದರೆ ಅದರ ಮೀನಿಂಗ್. ಸೊ ಯಾವತ್ತೂ ಅಷ್ಟೇ ನೀವು I am fine ಅನ್ನೋದು ನಾರ್ಮಲ್ ವರ್ಡ್. ಯೂನಿವರ್ಸಲ್ಲಿ ನೀವು ದಂಡ ಕಟ್ತಾನೆ ಇರಬೇಕಾಗತ್ತೆ. Don't use I am fine ಅನ್ನೋ ವರ್ಡ್. ನಮ್ಮ ಸಬ್ಜೆಕ್ಟ್ ಪ್ರಕಾರನೇ ನೀವು ನಡ್ಕೊಳ್ಳಿ. ನೀವೇನಂತ ಹೇಳಬೇಕು? ಯಾರಾದರೂ how are you, ಹೇಗಿದ್ದೀರಾ ನೀವು ಅಂದ್ರೆ ಅಮೇಝಿಂಗ್, ಸೂಪರ್, ವಂಡರ್ಫುಲ್ ಅಂತ ಹೇಳಬೇಕು. ಹ್ಯಾಪಿ ಆಗಿದ್ದೀನಿ ಅಂತ ಹೇಳ್ತಾ ಹೋಗಿ. ಅಷ್ಟೇ ವಂಡರ್ಫುಲ್ ಆಗಿ, ಅಷ್ಟೇ ಅಮೇಝಿಂಗ್ ಆಗಿ, ಅಷ್ಟೇ ಹ್ಯಾಪಿಯಾಗಿ ನಿಮ್ಮ ಜೀವನ ಸಹ ಇರೋ ಹಾಗೆ ಆ ಯೂನಿವರ್ಸ್ ನಿಮಗೆ ಆಶೀರ್ವದಿಸುತ್ತೆ. ತಥಾಸ್ತು, ತಥಾಸ್ತು, ತಥಾಸ್ತು. ಎಸ್ ಫ್ರೆಂಡ್ಸ್, ಈ ವರ್ಡ್ಸ್ನ ನೀವು ನಿತ್ಯ ಜೀವನದಲ್ಲಿ ಉಪಯೋಗಿಸಿ ನೋಡಿ, ಮಿರಾಕಲ್ಸ್ ಅದ್ಭುತವನ್ನು ನೀವು ನೋಡೇ ನೋಡ್ತೀರಾ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನೀವು, ಹಾಗಾದರೆ ಪ್ಲೀಸ್ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದ ತಕ್ಷಣ ಅಲ್ಲೊಂದು ಸ್ಮಾಲ್ ಬೆಲ್ ಐಕನ್ ಬರುತ್ತಲ್ಲ, ಅಲ್ಲಿ ಒಂದು notification, personalise notification, all notifications ಅಂತ ಎರಡು ಇರುತ್ತೆ. ಅಲ್ಲಿ ಆಲ್ ನೋಟಿಫಿಕೇಶನ್ಸ್ ಅಂತ ನೀವು ಅದನ್ನು ಪ್ರೆಸ್ ಮಾಡಿದಾಗ ನಾನು ಯಾವುದೇ ವಿಡಿಯೋ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ಸ್ ಆಗಿ ಬರುತ್ತೆ. ಮತ್ತೊಂದು ರಿಕ್ವೆಸ್ಟ್ ಫ್ರೆಂಡ್ಸ್, ನನ್ನ ಒಂದು ನ್ಯೂಮರಾಲಜಿ ಚಾನೆಲ್ ಸಹ ಮನಿ ಎನರ್ಜಿ ಚಾನೆಲ್ನ ಹೇಗೆ ನೀವು ಎಂಕರೇಜ್ ಮಾಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಅದೇ ರೀತಿ money number Chandanashree channel, money number ಅಂತ ಹೊಡೆದ ತಕ್ಷಣವೇ ನನ್ನ ಚಾನೆಲ್ ನಿಮಗೆ ಓಪನ್ ಆಗುತ್ತೆ. ಅದನ್ನು ಸಹ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ please. Thank you so much.
Welcome back to Money Energy. ನಾನು ನಿಮ್ಮ ಪ್ರೀತಿಯ ಚಂದನಶ್ರೀ. ಫ್ರೆಂಡ್ಸ್, ಇವತ್ತು ತುಂಬ ಅದ್ಭುತವಾದ ಪವರ್ಫುಲ್ ಆದ ಟೆಕ್ನಿಕನ್ನು ನಿಮ್ಮ ಮುಂದೆ ತಗೊಂಡ್ಬಂದಿದ್ದೀನಿ. ಅಷ್ಟು ಅದ್ಭುತವಾದ ರಿಸಲ್ಟ್ನ ಈ ಟೆಕ್ನಿಕ್ ನಿಮಗೆ ಕೊಡುತ್ತೆ. ಬಿಫೋರ್ ನಾನು ನಮ್ಮ ಚಾನಲ್ನಲ್ಲಿ 111 ಏಂಜಲಿಕ್ ಮೆಥಡ್ನ ನಿಮಗೆ ತಿಳಿಸಿದ್ದೀನಿ. ಆದರೆ ಅದು ಜಸ್ಟ್ 11 ಟೈಮ್ಸ್ ಬರೆದು 11 ಡೇಸ್ ಬರಿಬೇಕು ಅಂತ ಅಫರ್ಮೇಷನ್ ಹೇಳಿದ್ದೀನಿ. ಬಟ್ ಅದನ್ನೇ ನಾನು ಮತ್ತೆ ಇಲ್ಲಿ ಅಡ್ವಾನ್ಸ್ಡ್ ಟೆಕ್ನಿಕ್ನ ನಿಮಗೆ ತಗೊಂಬಂದೀನಿ. ಇದು ತುಂಬ ಎಫೆಕ್ಟಿವ್ ರಿಸಲ್ಟ್ಸ್ನ ಕೊಡುತ್ತೆ. ಆ ಟೆಕ್ನಿಕ್ ಹೇಗೆ ಮಾಡಬೇಕು, ನೀವು ಹೇಗೆ ನಿಮ್ಮ ಜೀವನದಲ್ಲಿ ಅಪ್ಲೈ ಮಾಡಬೇಕು ಅದನ್ನೆಲ್ಲ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಯಾರಾದರೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದುಬಿಡಿ. ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ಡನ್. ಸಬ್ಸ್ಕ್ರೈಬ್ ಆಯಿತಾ? ಎಸ್, ಒಂದು ಲೈಕ್ ಕೊಡಿ, ಲೈಕ್ ಕೊಡಿ. ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾವು ಸೂಪರ್ ಆಗಿದ್ದೀವಿ, ಅದ್ಭುತವಾಗಿದ್ದೀವಿ, ಅಮೇಝಿಂಗ್, ವಂಡರ್ಫುಲ್ ಅಂತ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ವಿಡಿಯೋ ನೋಡ್ತಾ ನೋಡ್ತಾನೆ ಕಮೆಂಟ್ ಮಾಡಿ. Thank you. Comment ಮಾಡೋದ್ರಿಂದ, ನೀವು ಮಾಡೋ ಶೇರ್ಸಿಂದ, ನೀವು ಮಾಡೋ ಲೈಕ್ಸಿಂದ ಈ ಒಂದು ವಿಡಿಯೋ ಬೇರೆಯವ್ರಿಗೆ ತಲುಪೋ ಹಾಗೆ ಆಗುತ್ತೆ. ಇದೊಂದೇ ನಾನು ನಿಮ್ಮ ಹತ್ರ ಕೇಳೋದು ಪ್ರತಿ ಸಾರಿ. ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬೇರೆಯವ್ರಿಗೆ ತಲುಪತ್ತೆ. ಎಷ್ಟೋ ನಿಮ್ಮಂತಹ ಕಷ್ಟಗಳಲ್ಲಿರುವಂಥವ್ರಿಗೆ ಈ ಒಂದು ವಿಡಿಯೋ ಪಾಸ್ ಆಗುತ್ತೆ. ಸೊ ಅದರಿಂದ ಅವ್ರಿಗೂ ಸಹ ಹೆಲ್ಪ್ ಮಾಡಿರೋರು ಆಗ್ತಾರೆ, ನೀವು ಆಗ್ತೀರಾ ನೀವು. Sorry, thank you so much friends. So ತುಂಬ ಲ್ಯಾಗಿಂಗ್ ಮಾಡೋದು ಬೇಡ. ಸೊ 111 ಟೆಕ್ನಿಕ್ ಹೇಗೆ ನೀವು ಅಪ್ಲೈ ಮಾಡಬೇಕು ನಿಮ್ಮ ಜೀವನದಲ್ಲಿ ಅಂದರೆ, ಫಸ್ಟ್ ಏನು ಮಾಡಬೇಕು, ನಿಮ್ಮ ಕೋರಿಕೆ ಏನು ಅದನ್ನು ಕ್ಲಾರಿಟಿಯಾಗಿ ಫಸ್ಟು ಡಿಸೈಡ್ ಆಗಿ, ಎಲ್ಲಿ ಇನ್ನರ್ ಮೈಂಡಲ್ಲಿ ಫಸ್ಟು ನಿಮ್ಮ ಮನಸ್ಸಲ್ಲಿ ಮೈಂಡಲ್ಲಿ ಫಸ್ಟು ಡಿಸೈಡ್ ಆಗಿ ನಿಮ್ಗೆ ಏನು ಬೇಕು ಕ್ಲಾರಿಟಿ ತಗೊಳ್ಳಿ. ಅದನ್ನು 11 ಟೈಮ್ಸು ಬರಿತೀರ. ಸೊ 11 ಟೈಮ್ಸ್ ಬರಿತೀರಾ, 11 ಡೇಸ್ ಬರಿತೀರಾ. ಅಫರ್ಮೇಷನ್ ಅನ್ನೋದು 11 ಬಾರಿ 11 ದಿನ ಬರಿಬೇಕು. ಏಕೆಂದರೆ 11 ಅನ್ನೋದು 111 ಏಂಜಲ್ ಮೆಥಡ್ ಅಂತಲೇ ನಾವು ಕರಿತೀವಿ ಇದನ್ನು. 111 ಏಂಜಲ್ ಅಥವಾ 11:11 ಟೆಕ್ನಿಕ್ ಅಂತಲೂ ಕರಿತೀವಿ. ಈ 111 Angel number ಅನ್ನೋದು ತುಂಬ ತುಂಬ ಅದ್ಭುತವಾದ ಏಂಜಲ್ ನಂಬರ್. ನಿಮಗೆ ಅಷ್ಟೇ ಪವರ್ಫುಲ್ ಆಗಿ ನಿಮ್ಮ ಕೋರಿಕೆಗಳನ್ನ ಈಡೇರಿಸುತ್ತೆ. ಈ ಏಂಜಲ್ನ ನೀವು ನಂಬಿ ಮಾಡಿ. ಯಾಕೆಂದರೆ 1 ಅಂದರೆ ಸೂರ್ಯನ ನಂಬರ್ ಅಂತ ಹೇಳ್ತೀವಿ. ನ್ಯೂಮರಾಲಜಿ ಆಗಲಿ ಅಥವಾ ಎಲ್ಲರಿಗೂ ಗೊತ್ತಿರೋದು, ಇಡೀ ವಿಶ್ವದಲ್ಲೇ ನಾವು ದೇವರು ಅಂತ ಪೂಜಿಸೋದು, ಪ್ರತ್ಯಕ್ಷವಾದ ದೇವರು ಅಂತ ಪೂಜಿಸಲ್ಪಡುವ ಒಂದು ಗ್ರಹ ಅಂದರೆ ಅಥವಾ ಸೂರ್ಯ, ಅದು ಸೂರ್ಯ. ಸೊ ಸೂರ್ಯನ ನಾವು ದೇವರು ಅಂತ ಪೂಜಿಸುವಾಗ ಆ ಸೂರ್ಯನಿಗೆ ಸಂಬಂಧಪಟ್ಟ ನಂಬರ್ ಯಾವುದಪ್ಪ ಅಂದರೆ ಅದು ನಂಬರ್ 1. ಎಸ್, 1. ಸೊ ಈ 111 ಏಂಜಲಿಕ್ ಟೆಕ್ನಿಕ್ ಫಾಲೋ ಆದವರು ಸಕ್ಸಸ್ನ ಸಾಧಿಸ್ತೀರಾ, ಮಿರಾಕಲ್ಸ್ ನಡೆಯಲೇ ನಡೆಯುತ್ತೆ. ಸೊ 11 ಟೈಮ್ಸ್ ಬರೀರಿ, 11 ಡೇಸ್ ಬರೀರಿ. ಇನ್ನೊಂದು ಬ್ಯೂಟಿಫುಲ್ ಟೆಕ್ನಿಕ್ ಏನಪ್ಪ ಅಂದರೆ ಅದು ಒಂದು ಸಿಂಪಲ್ ಟೆಕ್ನಿಕ್ ನೀವು ಫಾಲೋ ಮಾಡಿ. ಇನ್ನು ಒಂದು ಸೆಕೆಂಡ್ ಮೆಥಡ್ ಏನಪ್ಪ ಅಂದರೆ 111 ಟೆಕ್ನಿಕ್ ಹೇಗೆ ಮಾಡಬೇಕು ಅಂದರೆ 11 ಟೈಮ್ಸ್ ಏನಾದರೆ ನೀವು ಬರ್ದಿದ್ದೀರೋ ಅದನ್ನು ಬೆಳಗ್ಗೆ ಕ್ಲಾಕ್ ನೋಡ್ಕೊಳ್ಳಿ ಅಥವಾ ಮೊಬೈಲಲ್ಲಿ ಟೈಮ್ ಸೆಟ್ ಮಾಡ್ಕೊಂಡು ನೋಡ್ಕೊಳ್ಳಿ. 11 ಓ ಕ್ಲಾಕಿಂದ ಹಿಡಿದು 11 ಮಿನಿಟ್ಸ್, ಅರ್ಥ ಆಗ್ತಾ ಇದೆಯಾ? 11 ಓ ಕ್ಲಾಕಿಂದ 11 ಮಿನಿಟ್ಸ್ ಒಳಗಡೆ ಆ ಅಫರ್ಮೇಷನ್ನ ನೀವು ಬರಿಬೇಕು, ಅಫರ್ಮೇಷನ್ನ ಓದಬೇಕು, ಅಫರ್ಮೇಷನ್ನ ಆ ಒಂದು ಕೋರಿಕೆ ಈಗಾಗಲೇ ಈಡೇರಿದೆ ಅಂತ ವಿಜುವಲೈಸ್ ಮಾಡಬೇಕು. 11 ಓ ಕ್ಲಾಕಿಂದ 11 minutes, 11 11. So 11:11 technique ಅಂತ ಹೇಳಿದ್ನಲ್ಲ, ಬ್ಯೂಟಿಫುಲ್ ಟೆಕ್ನಿಕ್ ಫ್ರೆಂಡ್ಸ್, ಇದನ್ನು ಅಪ್ಲೈ ಮಾಡಿ. ಮತ್ತು ಮಧ್ಯಾಹ್ನ 1 ಗಂಟೆ 1 ಓ ಕ್ಲಾಕಿಂದ ಹಿಡಿದು 1 o'clock 11 minutes, ಅರ್ಥ ಆಗ್ತಾ ಇದೆಯಾ? 1 o'clock 1 ಗಂಟೆ 11 ನಿಮಿಷದವರೆಗೂ ನೀವೇನು ಮಾಡಬೇಕು, ನೀವು ಮತ್ತೆ 11 ಟೈಮ್ಸ್ ಅಫರ್ಮೇಷನ್ ಮಾಡಿ, ವಿಜುವಲೈಸೇಷನ್ ಮಾಡಿ, ಓದಿ, 11 ಟೈಮ್ಸ್ ಓದಿ. ಈ ಎಲ್ಲ ಪ್ರೋಸೆಸ್ಸು ನಿಮಗೆ ಆ 11 ಮಿನಿಟ್ಸ್, 1 ಓ ಕ್ಲಾಕಿಂದ 11 ಮಿನಿಟ್ಸ್, 1 111 11 ಅಂದರೆ 111 ಟೆಕ್ನಿಕ್ ಬರುತ್ತೆ ಇಲ್ಲಿ. ಸೊ 1 o'clock 11 ಮಿನಿಟ್ಸ್ವರೆಗೂ ನೀವು ಏನಾದರೆ ಬರ್ದಿದ್ದೀರೋ ಅದನ್ನು 11 ಬಾರಿ ಬರಿಬೇಕು. ಫಾಸ್ಟ್ ಫಾಸ್ಟಾಗೇ ಬರೀರಿ, ತೊಂದರೆ ಇಲ್ಲ. ಯಾಕೆಂದರೆ ಆ ಟೈಮ್ ಒಳಗಡೆ ನೀವು ಒಂದು 3 ಮಿನಿಟ್ಸ್ ಬರೀರಿ, ಮತ್ತು ಇನ್ನೊಂದು 3 ಮಿನಿಟ್ಸ್ ಈ ಥರ ಸೆಟ್ ಮಾಡ್ಕೊಳ್ಳಿ, ವಿಜುವಲೈಸ್ ಮಾಡಿ. ಇನ್ನು ಮಿಕ್ಕಿರೋ ಒಂದು 4 ಮಿನಿಟ್ಸ್ ನೀವು ಇದನ್ನು ಮಾಡ್ಕೊಳ್ಳಿ, ಅಂದರೆ ಚಾಂಟಿಂಗ್ ಮಾಡೋಕ್ಕೆ. ಎಷ್ಟು 11 ಟೈಮ್ಸ್ ಚಾಂಟಿಂಗ್ ಮಾಡಬೇಕು, 11 ಟೈಮ್ಸ್ ಬರೀಬೇಕು. 11 ಅಂದರೆ ಎಷ್ಟು ಮಿಕ್ಕಿದ್ದ ಮಿನಿಟ್ಸ್, ಒಂದು 3 ಮಿನಿಟ್ಸ್, ಅಟ್ಲೀಸ್ಟ್ 3 ಮಿನಿಟ್ಸ್ ಆದರೂ ನೀವು ವಿಜುವಲೈಸೇಷನ್ ಮಾಡಬೇಕು. ಆ ಕೋರಿಕೆ ಈಗಾಗಲೇ ನಿಮ್ಮ ಜೀವನದಲ್ಲಿ ಬಂದಿದೆ. ಸಪೋಸ್ ಯಾರೋ ಒಂದು ಡ್ರೀಮ್ ಜಾಬ್ನ ಅಥವಾ ಪ್ರಮೋಷನ್ಸ್ನ ಹುಡುಕ್ತಾ ಇದ್ದಾರೆ, ಒಂದು ಡ್ರೀಮ್ ಜಾಬೇ ಇಟ್ಕೊಳ್ಳೋಣ. ನಿಮ್ಮ ಡ್ರೀಮ್ ಜಾಬ್ ಏನು ಅದನ್ನು ಕ್ಲಾರಿಟಿಯಾಗಿ ಬರೆದಿದ್ದೀರಾ, ಅದನ್ನೇ ನೀವು 11 ಬಾರಿ ಬರೀತೀರಾ. ಮತ್ತು ಆ 11 ಬಾರಿ ಬರ್ದಾಗಿದ್ದ ತಕ್ಷಣ ಅದ್ರಲ್ಲಿ ಸೆಟ್ ಮಾಡ್ಕೊಳ್ಳಿ. ಬರೆಯೋಕ್ಕೆ ಎಷ್ಟು ಟೈಮ್ ತಗೊತಾ ಇದೆ, 3 ಮಿನಿಟ್ಸ್ ತೊಗೊಳತ್ತಾ ಅಥವಾ ನಿಮಗೆ 6 ಮಿನಿಟ್ಸು ಬರೆಯೋಕ್ಕೆ ತೊಗೊಂಡ್ರೆ ಇನ್ನು ಮಿಕ್ಕಿದ್ದು ಡಿವೈಡ್ ಮಾಡ್ಕೊಳ್ಳಿ. ಇನ್ನು 4 ಮಿನಿಟ್ಸ್ ಅಲ್ವಾ, 6 + 4 11 ಅಲ್ವಾ? ಸೊ ಅದನ್ನು ನೀವು ಡಿವೈಡ್ ಮಾಡ್ಕೊಳ್ಳಿ. ಇನ್ನು 3 minutes visualisation, 3 minutes chanting, 11 times chanting ಮಾಡಿ ಸಾಕು. ಅದ್ಭುತವಾದ ರಿಸಲ್ಟ್ಸ್ನ ನೀವು ನೋಡ್ತೀರಾ. ಮತ್ತು ರಾತ್ರಿ 11 ಗಂಟೆ 11 ನಿಮಿಷದವರೆಗೂ 11 o'clockಗೆ ಸ್ಟಾರ್ಟ್ ಮಾಡ್ತೀರಾ. ಸೇಮ್ ಪ್ರೋಸೆಸ್ 11 ಮಿನಿಟ್ಸ್ವರೆಗೂ ಇದನ್ನೇ ಸೇಮ್ ಬರೆಯೋದು, ಓದೋದು. ಆ್ಯಂಡ್ ಇದು ನೈಟ್ ನೀವು ಮಿರರ್ ಮುಂದೆ ನೀವು ಬರ್ದಿರೋದನ್ನು ಎತ್ಕೊಂಡೋಗಿ ಓದಿ. ನೈಟ್ ಮಾತ್ರ ನೀವೇನು 11 ಟೈಮ್ಸ್ ಬರ್ದಿದ್ದೀರೋ ಅದನ್ನು 11 ಕನ್ನಡಿಯ ಮುಂದೆ ಎತ್ಕೊಂಡೋಗಿ ಜೋರಾಗಿ ಓದಿ ಮತ್ತು ವಿಜುವಲೈಸೇಷನ್ ಮಾಡಿ. ಸೊ ಟೈಮ್ ಅನ್ನೋದು ಈ 11 ಮಿನಿಟ್ಸ್ನ ನೀವು ನಿಮಗಿಷ್ಟ ಬಂದ ಹಾಗೆ ಡಿವೈಡ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು 3 3 ಮಿನಿಟ್ಸು, ಲಾಸ್ಟ್ 4 ಮಿನಿಟ್ಸು ವಿಜುವಲೈಸೇಷನ್ಗೆ ಇಟ್ಕೊತೀನಿ. ಈ ಥರ ನೀವು ಡಿವೈಡ್ ಮಾಡಿಕೊಂಡು ಟೈಮ್ನ 11 ಮಿನಿಟ್ಸ್ನ ಸೆಟ್ ಮಾಡ್ಕೊಳ್ಳಿ. ಅದ್ಭುತವಾದ ರಿಸಲ್ಟ್ಸ್ನ ನೀವು ನೋಡೇ ನೋಡ್ತೀರ ನಿಮ್ಮ ಜೀವನದಲ್ಲಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತಾ? ಈ ಟೆಕ್ನಿಕ್ ನಿಮಗೆ ಇಷ್ಟ ಆಯಿತಾ? ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ "Yes, we like it, ನಾವು ಮಾಡ್ತೀವಿ madam, yes, we will do, ನಿಮಗೆ ರಿಸಲ್ಟ್ನ ಶೇರ್ ಮಾಡಲೇ ಮಾಡ್ತೀವಿ" ಅಂತ. ಈ ವಿಡಿಯೋ ನೀವು ಈ ಟೆಕ್ನಿಕ್ನ ಫಾಲೋ ಆಗಿ ಮತ್ತು ಇದೇ ವಿಡಿಯೋ ಕೆಳಗಡೆ ಬಂದು ನನಗೆ ಕಮೆಂಟ್ ಮಾಡಬೇಕು, ಯಾರಾದರೆ ರಿಸಲ್ಟ್ ಪಡೆದಿದ್ದೀರೋ ಈ ಟೆಕ್ನಿಕ್ಕಿಂದ. ಓಕೆನಾ? ಡನ್. ಓಕೆ ಫ್ರೆಂಡ್ಸ್, ನಮ್ಮ ಒಂದು ಮನಿ ಎನರ್ಜಿ ಕ್ಲಾಸಸ್ನಲ್ಲಿ ಇಂಥ ಎಷ್ಟು ಅದ್ಭುತವಾದ ಟೆಕ್ನಿಕ್ಸ್ನ, ನಿಮ್ಮ ಒಂದು ಲೈಫ್ ಚೇಂಜಿಂಗ್ ಗೇಮ್ಸ್ನ ನಿಮಗೆ ಕೊಡ್ತೀವಿ. ಅದ್ಭುತವಾದ ಚೇಂಜಸ್ನ ನೀವು ನೋಡ್ತೀವಿ. ನೀವು ಜಸ್ಟ್ ನನಗೆ ಕೊಡೋ ಒಂದು ಫೀಸ್ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀರಾ. ಚೀಪಾಗಿ ಥಿಂಕ್ ಮಾಡಬೇಡಿ. ದುಡ್ಡಿನ ಸಬ್ಜೆಕ್ಟ್ ಇದು. ದುಡ್ಡಿನ ಸಬ್ಜೆಕ್ಟ್ ಯಾರು ಫ್ರೀಯಾಗಿ, ಯಾರೋ ಕಮೆಂಟ್ ಸೆಕ್ಷನಲ್ಲಿ ಮೊನ್ನೆ ಕಮೆಂಟ್ ಮಾಡಿದ್ರು, "ಮೇಡಮ್, ಫಸ್ಟ್ ನೀವು ಶ್ರೀಮಂತರಾಗಿ ಮತ್ತು ನಮಗೆ ಫ್ರೀ ಕ್ಲಾಸಸ್ ಮಾಡಿ" ಅಂತ. ನಾನು ಓಪನಾಗಿ ಹೇಳ್ತೇನೆ, I am born rich, ಆಯಿತಾ? ನನಗೆ ಆ ಯೂನಿವರ್ಸು ಕೊಡಬೇಕಿರೋದು ಎಲ್ಲವನ್ನು ಕೊಟ್ಟಿದ್ದಾರೆ. ಆದರೆ ಫ್ರೀ ಮಾಡ್ಬೋದಲ್ಲ ಅಂತ ಹೇಳಿದ್ರೆ, ದುಡ್ಡು ನಿಮಗೆ ಫ್ರೀಯಾಗಿ ಬರುತ್ತಾ ಫ್ರೆಂಡ್ಸ್? ನೀವು ಕಟ್ಕೊಳ್ಳೋ ಸ್ಯಾರಿ ಆಗಲಿ, ನೀವು ಹಾಕೊಳ್ಳೋ ಡ್ರೆಸ್ ಆಗಲಿ, ನೀವು ತಿನ್ನೋ ಆಹಾರ ಆಗಲಿ, ಈವನ್ ಇವಾಗ ನೀರು ಸಹ ನಿಮಗೆ ಫ್ರೀಯಾಗಿ ಸಿಗ್ತಾ ಇಲ್ಲ. ಅಂಥದ್ದು ದುಡ್ಡು ನಿಮಗೆ ಫ್ರೀಯಾಗಿ ಬರಬೇಕಾ? ಬರುತ್ತಾ ಹೋಗಲಿ? ನೀವು ಮಾಡಿದ್ರೆ, ನೀವು ದುಡ್ಡು ಕೊಟ್ರೇ ದುಡ್ಡನ್ನು ಪಡೆಯೋಕ್ಕಾಗತ್ತೆ. ಇದು ಸತ್ಯ. ಅಂಡರ್ಲೈನ್ ಮಾಡಿ, ನಿಮ್ಮ ಬುಕ್ಕಲ್ಲಿ ಬರೆದು ಅಂಡರ್ಲೈನ್ ಮಾಡಿ. ನೀವು ಈ ಥರ ಫೀಸ್ ಕೊಡೋಕ್ಕೆ, ಫ್ರೀ ಸೆಕ್ಷನ್ನು, ಫ್ರೀಯಾಗಿ ಎಲ್ಲ ಪಡಿಬೇಕು, ಫ್ರೀ ನಾಲೆಜ್ ಬೇಕು, ಫ್ರೀ ಮೆಥಡ್ಸ್ ಬೇಕು, ಫ್ರೀಯಾಗಿ ಕ್ಲಾಸಸ್ ಬೇಕು, ಫ್ರೀಯಾಗಿ ದುಡ್ಡು ಬೇಕು, ಫ್ರೀಯಾಗಿ ಗಿಫ್ಟ್ಸ್ ಬೇಕು ಅಂದರೆ ನೀವು ಯಾವತ್ತಿಗೂ ಯಾವತ್ತಿಗೂ ಶ್ರೀಮಂತರಾಗೋಕ್ಕೆ ಸಾಧ್ಯನೇ ಇಲ್ಲ.
ನಾನೇನೋ ಕೋಪದಾಗಲಿ ಮಾತಾಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ, ಸತ್ಯವನ್ನೇ ಹೇಳ್ತಾ ಇದ್ದೀನಿ. When you give, you will receive. ಇದು ವಿಶ್ವದ ಧರ್ಮ. ದುಡ್ಡಿಗೆ ವ್ಯಾಲ್ಯೂ ಇದೆ, ಯಾವಾಗಲೂ ಹೇಳ್ತಾ ಇದ್ದೀನಿ. ದುಡ್ಡಿಗೆ ನೀವು ಕೊಡೋ ವ್ಯಾಲ್ಯೂ ಎಷ್ಟು? Highest energy, highest frequency, highest vibrations in the universe ಅಂದರೆ ದುಡ್ಡು, ದುಡ್ಡು, ದುಡ್ಡು. ದುಡ್ಡಿದ್ರೇ ಎಲ್ಲ ಬರುತ್ತೆ, ನಿಮ್ಮ ಕಾಲಡಿಯಲ್ಲಿ ಇರುತ್ತೆ ಪ್ರತಿಯೊಂದು. ನೀವು ಕೋರಿದ ಏನೇ ಆಗಿರ್ಬೋದು ಬಂದು ತೀರತ್ತೆ ನಿಮ್ಮ ಹತ್ರ. ಅದೇ ದುಡ್ಡನ್ನು ನೀವು ಪಡಿಬೇಕು ಅಂದರೆ ಆ ದುಡ್ಡು ಹೇಗೆ ಪಡ್ಕೋಬೇಕು, ಹೇಗೆ ಅಟ್ರಾಕ್ಟ್ ಮಾಡಬೇಕು ದುಡ್ಡನ್ನು ನಮ್ಮ ಜೀವನದಲ್ಲಿಗೆ ಅಂದರೆ ನೀವು ಫ್ರೀ ಅಂತ ಆಲೋಚನೆ ಮಾಡಬೇಡ್ರಿ. ದುಡ್ಡಿಗೆ ಹೈಯೆಸ್ಟ್ ಫ್ರೀಕ್ವೆನ್ಸಿ ಇದೆಯಲ್ಲ, ಆ ಹೈಯೆಸ್ಟ್ ಫ್ರೀಕ್ವೆನ್ಸಿನ ನೀವು ಪಡ್ಕೋಬೇಕು. ನೀವು ಶ್ರೀಮಂತರಾಗಬೇಕು, ಮಿಡಲ್ ಕ್ಲಾಸಿಂದ ಎಸ್ ಮಿಲಿಯನೇರ್ ಆಗಬೇಕು ಅಂದರೆ ದುಡ್ಡನ್ನು ಖರ್ಚು ಮಾಡಿ. ನೀವು ಎಷ್ಟು ದುಡ್ಡನ್ನು ಖರ್ಚು ಮಾಡ್ತೀರೋ ಅಷ್ಟು ದುಡ್ಡನ್ನು ಪಡಿತೀರ. ಖರ್ಚೇ ಮಾಡಲ್ಲ ಅಂದರೆ ಹೇಗಾಗತ್ತೆ? ಇವಾಗ ಒಂದು ಚರಂಡಿ ಬ್ಲಾಕ್ ಆಗೋಗಿದೆ ನಿಮ್ಮ ಮನೆ ಮುಂದೆ, ನೀರು ಹೋಗ್ತಾ ಇಲ್ಲ, ಆ ನೀರು ತುಂಬ ಸ್ಟ್ಯಾಗ್ನೆಂಟ್ ಆಗೋಗಿದೆ. ಏನಾಗುತ್ತೆ? ಒಂದು ವಾರ ಬಿಟ್ಟು ನೋಡಿ, ಸ್ಮೆಲ್ ಸ್ಟಾರ್ಟ್ ಆಗುತ್ತೆ, ಬ್ಲ್ಯಾಕ್ ಕಲರ್ಗೆ ಟರ್ನ್ ಆಗುತ್ತೆ, ಸ್ಮೆಲ್ ಹೊಡಿತಾ ಹೋಗುತ್ತೆ. ಅದೇ ನೀವು ಅದನ್ನು ಕ್ಲಿಯರ್ ಮಾಡಿಬಿಟ್ರೆ ಏನಾಗುತ್ತೆ? ವಾಟರ್, ಆ ಚರಂಡಿ ಅನ್ನೋದು ಕ್ಲಿಯರ್ ಮಾಡಿದಾಗ ವಾಟರ್ ಈಸಿಯಾಗಿ ಫ್ಲೋ ಆಗಿ ನಿಮಗೆ ಸ್ಮೆಲ್ ಬರೋದಿಲ್ಲ. ಅದೇ ರೀತಿ ಅಷ್ಟೇ ಫ್ರೆಂಡ್ಸ್, ನೀವು ಮನೆಯಲ್ಲಿ ನೀವು ದುಡ್ಡನ್ನ ಕೂಡಿಟ್ಟು ಕೂಡಿಟ್ಟು ಇಟ್ಕೊಂಡ್ರೆ ಒಂದಿನ ತುಸ್ ಅಂತ ಅಷ್ಟೇ ಎಗರೋಗ್ತೀವಿ. ಅವಾಗ ಏನು ಮಾಡ್ತೀರಾ? ನೀವು ಶ್ರೀಮಂತರಾಗಬೇಕು ಅಂದರೆ ಈ ಥರ ಅಲ್ಲ ಮಾಡೋದು. ನಾವು ಎಷ್ಟು ಖರ್ಚು ಮಾಡ್ತೀವಿ, ಎಷ್ಟು ನಾವು ದಾನ ಧರ್ಮ ಮಾಡ್ತೀವಿ, ಯೂನಿವರ್ಸ್ಗೆ ನೀವೇನು ಕೊಡ್ತಾ ಇದ್ದೀರಾ, ಇದೆಲ್ಲ ಕ್ಯಾಲ್ಕುಲೇಷನ್ಸ್ ಇದೆ. ತುಂಬ ಅದ್ಭುತವಾದ ಸಬ್ಜೆಕ್ಟ್ ಇದು. ಇದನ್ನು ನೀವು ಚೇಂಜ್ ಮಾಡ್ಕೋಬೇಕು. ಫಸ್ಟ್ ನಿಮ್ಮ ಇನ್ನರ್ ಮೈಂಡ್ ಚೇಂಜ್ ಆದ್ರೇ ನೀವು ಬಾಹ್ಯ ಪ್ರಪಂಚದಲ್ಲಿ ಆ ವಸ್ತುಗಳನ್ನಾಗಲಿ ಆ ವ್ಯಕ್ತಿಗಳನ್ನಾಗಲಿ ಏನು ಕೋರಿಕೆ ಇದೆಯೋ ನಿಮಗೆ, ಆ ಕಾರ, ಬಂಗ್ಲೆನ, ಮ್ಯಾನ್ಷನ್ನ, ಸೈಟ್ಗಳ, ಲಕ್ಸುರಿಯಸ್ ಲೈಫ, ಏನೆಲ್ಲ ಬೇಕೋ, ನೀವೇನೆಲ್ಲ ಆಸೆ ಪಡ್ತಾ ಇದ್ದೀರೋ ಅದೆಲ್ಲ ಬರಬೇಕು ಅಂದರೆ ನೀವು ಖರ್ಚು ಮಾಡಬೇಕು. Give, when you give the world, then you will receive everything. Endless ಆಗಿ ಯೂನಿವರ್ಸ್ ನಿಮಗೆ ಕೊಡುತ್ತೆ. ಬರೆದಿಟ್ಕೊಳ್ಳಿ, ದುಡ್ಡು ಪಡಿಬೇಕಾ ನೀವು ದುಡ್ಡು ಖರ್ಚು ಮಾಡಿ, ದುಡ್ಡು ಖರ್ಚು ಮಾಡಿ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅಂಡರ್ಲೈನ್ ಮಾಡ್ಕೊಳ್ಳಿ. Thank you so much. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಕ್ಲಾಸಸ್, ಮನಿ ಎನರ್ಜಿ ಕ್ಲಾಸಸ್ ಅನ್ನೋದು ಆಗಸ್ಟ್ 4ನೇ ತಾರೀಕು ಭಾನುವಾರ ಬರುತ್ತೆ, ಸಂಡೇ ಕ್ಲಾಸಸ್ ಇರುತ್ತೆ. ಈ ಒಂದು ಕ್ಲಾಸಲ್ಲಿ ಸ್ಪೆಷಲಾಗಿ ನಿಮಗೆ ತುಂಬ ಸುಲಭವಾಗಿ ದುಡ್ಡು ಹೇಗೆ ಪಡಿಬೋದು ನಿಮ್ಮ ಜೀವನದಲ್ಲಿ, ನಿಮ್ಮ ಮೈಂಡ್ ಸೆಟ್ನ ಬದಲಾವಣೆ ಹೇಗೆ ಮಾಡೋದು, ಮನಿ ಬ್ಲಾಕೇಜಸ್ನ ಕ್ಲಿಯರ್ ಮಾಡಿಕೊಂಡು ನೀವು ಮನಿ ಮ್ಯಾಗ್ನೆಟ್ ಹೇಗೆ ಆಗಬೇಕು, ಬಡವರಿಂದ ಶ್ರೀಮಂತರಾಗಿ ಸಕ್ಸಸ್ಫುಲ್ ಆಗಿ ನೀವು ಇವಾಗಿರುವ ಸ್ಥಿತಿಯಿಂದ ಉನ್ನತವಾದ ಸ್ಥಾನಕ್ಕೆ ನೀವು ಹೇಗೆ ಹೋಗಬೇಕು, ಅದನ್ನೆಲ್ಲ ನಾನು ತಿಳಿಸ್ತಾ ಮನಿ ಎನರ್ಜಿ ಕ್ಲಾಸಸ್ನ 4ನೇ ತಾರೀಕು ನೀವು ಬಂದು ಭಾಗವಹಿಸಿ ಈ ಕ್ಲಾಸ್ನಲ್ಲಿ ಅದ್ಭುತವಾದ ರಿಸಲ್ಟ್ನ ಪಡ್ಕೋಬೇಕು. ನೀವೆಲ್ಲ ನಿಮಗಾಗಿ ಲೈಫ್ ಚೇಂಜಿಂಗ್ ಗೇಮ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಗೇಮ್ ಅಂತಲೇ ಹೇಳ್ಬೋದು. ಜೀವನ ಅನ್ನೋದೇ ಒಂದು ಆಟ. ಆ ಆಟವನ್ನು ಆಡೋಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಆ ಆಟವನ್ನು ಲಕ್ಸುರಿಯಸ್ ಆಗಿ ರಿಚ್ ಆಗಿ ಆಡೋಣ ಅನ್ನೋದೇ ನನ್ನ ಆಸೆ. So please welcome to Money Energy classes on August 4th. Thank you, thank you, love you all, bye. ನಮಸ್ತೆ.